ಸುಖಾಸನದಲ್ಲಿ ಬೆನ್ನು ನೇರವಾಗಿರಿಸಿ ಹಾಯಾಗಿ ಕಣ್ಮುಚ್ಚಿ ಕುಳಿತುಕೊಳ್ಳಿ. ಇಡೀ ದೇಹದಲ್ಲಿ ಆರಾಮ, ಸಡಿಲತೆ, ವಿಶ್ರಾಂತಿ ಇರಲಿ. ನಿಮ್ಮ ಉಸಿರಾಟಗಳು ಸಹಜವಾಗಿರಲಿ. ಹಾಯಾಗಿ ಉಸಿರಾಡುತ್ತಾ ಮೈ ಮನಗಳಲ್ಲಿ ವಿಶ್ರಾಂತಿಯನ್ನು ಅನುಭವಿಸಿ. ಹಾಯಾಗಿ ವಿರಮಿಸಿದ ನಿಮ್ಮ ಮನಸ್ಸು ನಿಧಾನವಾಗಿ ಹಗುರತೆಯನ್ನು, ಆರಾಮವನ್ನು ಅನುಭವಿಸಲಿ. ಈಗ ನಿಮ್ಮ ಗಮನವನ್ನು ನಿಮ್ಮ ಹೃದಯದ ಮೇಲೆ ತಂದು ಸಂಪೂರ್ಣ ಹೃದಯದ ಅಂಗಳವನ್ನು ಗಮನಿಸುತ್ತಾ ಅದರ ಮೇಲಿರಿಸಿ. ನಿಮ್ಮ ಹೃದಯ ನಿಮ್ಮ ಗಮನಕ್ಕೆ ಬರಲಿ. ಒಂದೊಮ್ಮೆ ಅರಿವಿಗೆ ಬರದಿದ್ದರೆ ನಿಮ್ಮ ಬಲಹಸ್ತವನ್ನು ನಿಮ್ಮ ಹೃದಯದ ಮೇಲೆ ಮೃದುವಾಗಿ ಸ್ಪರ್ಶಿಸಿ ಹೃದಯದ ಭಾಗವನ್ನು ನಿಮ್ಮ ಮನಸ್ಸಿಗೆ ತಂದುಕೊಳ್ಳಿ. ಎದೆಯ ಮಧ್ಯಭಾಗದ ಮೇಲೆ ಗಮನವಿರಿಸಿ ಅದನ್ನೇ ಗಮನಿಸುತ್ತಾ ನಿಮ್ಮ ಹಸ್ತದಿಂದ ಮೃದುವಾಗಿ ಅದನ್ನು ಸ್ಪರ್ಶಿಸುತ್ತಾ ಹಿತವಾಗಿ ಸವರುತ್ತಾ ನಿಮ್ಮ ಹೃದಯವನ್ನು ನಿಮ್ಮ ಗಮನಕ್ಕೆ ತಂದುಕೊಳ್ಳಿ. ಈಗ ನೀವು ನಿಮ್ಮ ಕಲ್ಪನಾ ಸಾಮರ್ಥ್ಯವನ್ನು ಉಪಯೋಗಿಸಿ ನಿಮ್ಮ ಹೃದಯದಿಂದಲೇ ಉಸಿರಾಟ ಮಾಡ್ತಾ ಇದ್ದೀರಿ ಎನ್ನುವ ಭಾವನೆಯನ್ನು ತಂದುಕೊಳ್ಳಿ.
ಅಂದರೆ ನಿಮ್ಮ ಊಹೆಯಲ್ಲಿ, ಕಲ್ಪನೆಯಲ್ಲಿ ಉಸಿರಾಟ ನಿಮ್ಮೊಳಗೆ ನಿಮ್ಮ ಹೃದಯದಿಂದ ಹರಿಯುತ್ತಿದೆ ಎಂಬುದನ್ನು ಅನುಭವಿಸುತ್ತಾ ಉಸಿರು ಹೃದಯದ ಮೂಲಕ ಹೊರಬರುತ್ತಿದೆ. ಈ ಭಾವನೆಯಲ್ಲಿ ಸ್ವಲ್ಪ ಕಾಲ ಉಸಿರಾಟ ಮಾಡಿ. ಪ್ರಾಣ ಚೈತನ್ಯ ಶಕ್ತಿ ನಿಮ್ಮ ಹೃದಯದ ಮೂಲಕ ಒಳಹರಿಯುತ್ತಿದೆ ಮತ್ತು ಅಶುದ್ಧ ಚೈತನ್ಯ ಹೃದಯದಿಂದ ಹೊರಬರ್ತಾ ಇದೆ ಎನ್ನುವ ಭಾವನೆಯಿಂದ ಉಸಿರಾಟ ಮಾಡಿ. ನಿಮ್ಮ ಗಮನ ನಿಮ್ಮ ಹೃದಯದ ಮೇಲೆ ಇರಲಿ. ನಿಮ್ಮ ಉಸಿರಾಟ ಮತ್ತು ನಿಮ್ಮ ಹೃದಯದ ಬಡಿತ ಇವುಗಳ ಮಧ್ಯೆ ಸಾಮರಸ್ಯವನ್ನು ಸಾಧಿಸಲು ಪ್ರಯತ್ನ ಪಡಿ. ನಿಮ್ಮ ಉಸಿರಾಟ ಲಯಬದ್ಧವಾಗಿದೆ. ಅದೇ ರೀತಿ ನಿಮ್ಮ ಹೃದಯದ ಬಡಿತವೂ ಕೂಡ ಲಯಬದ್ಧವಾಗಿ, ನಿಧಾನವಾಗಿ, ಮೃದುವಾಗಿ, ಹಾಯಾಗಿ, ಹಿತವಾಗಿ ಆಗುತ್ತಿರುವಂತಹ ಕಲ್ಪನೆಯನ್ನು ಮನಸ್ಸಿನಲ್ಲಿ ತಂದುಕೊಂಡು ಎದೆಯ ಭಾಗದಿಂದಲೇ ಉಸಿರನ್ನು ತೆಗೆದುಕೊಳ್ಳಿ ಮತ್ತು ಅದೇ ರೀತಿ ನಿಧಾನವಾಗಿ ಮತ್ತು ಮೃದುವಾಗಿ, ದೀರ್ಘವಾಗಿ ನಿಮ್ಮ ಹೃದಯದ ಮೂಲಕ ಉಸಿರನ್ನು ಹೊರಬಿಡಿ. ನಿಮ್ಮ ಉಸಿರಾಟ ಸುಸೂತ್ರವಾಗಿ ಹಾಗೂ ಸಮತೋಲನದಿಂದ ನಡೆಯುತ್ತಿರಲಿ. ಉಸಿರಾಟದಲ್ಲಿ ನೈದಾನ್ಯತೆ ಇದೆ, ನೆಮ್ಮದಿ ಇದೆ. ಆರಾಮವಾದ ಆನಂದದಾಯಕವಾದ ಉಸಿರಾಟಗಳನ್ನು ಸ್ವಲ್ಪ ಕಾಲ ಮುಂದುವರಿಸಿ. ನಿಮ್ಮ ಉಸಿರಾಟಗಳು ಲಯಬದ್ಧವಾಗಿವೆ. ಅದೇ ರೀತಿ ನಿಮ್ಮ ಎದೆಯ ಬಡಿತವೂ ಕೂಡ, ಹೃದಯದ ಬಡಿತವೂ ಕೂಡ ಲಯಬದ್ಧವಾಗಿ ಲಯಕ್ಕೆ ವಾಪಸ್ಸು ಬರ್ತಾ ಇದೆ. ನೀವು ಉಸಿರಾಟದಲ್ಲಿ ಲಯವನ್ನು ಕಂಡುಕೊಳ್ತಾ ಇದ್ದೀರಿ ಮತ್ತು ಹೃದಯದ ಬಡಿತದಲ್ಲಿ ಲಯವನ್ನು ಕಂಡುಕೊಳ್ತಾ ಇದ್ದೀರಿ. ಇವೆರಡರ ಮಧ್ಯೆ ಒಂದು ಸಾಮರಸ್ಯ ಉಂಟಾಗ್ತಾ ಇದೆ ಎನ್ನುವ ಭಾವನೆಯಿಂದ ಎದೆಯ ಮಧ್ಯಭಾಗದಲ್ಲಿ ಗಮನವಿರಿಸಿ ಎದೆಯ ಮೂಲಕ ಉಸಿರಾಟಗಳನ್ನು ಸ್ವಲ್ಪ ಕಾಲ ಹಾಗೆ ಮುಂದುವರಿಸಿ.
ಈಗ ಎದೆಯ ಮಧ್ಯಭಾಗದಲ್ಲಿ ಉಸಿರಾಟ ಮಾಡುತ್ತಿರುವಿರಿ. ನಿಮ್ಮ ಕಲ್ಪನಾ ಭಾವನೆಯಲ್ಲಿ, ನಿಮ್ಮ ಮನಸ್ಸಿನ ಕಣ್ಣಲ್ಲಿ ನಿಮ್ಮ ಎದೆಯನ್ನು ಪ್ರವೇಶಿಸ್ತಿರ್ತಕ್ಕಂಥ ಈ ಪ್ರಾಣ ಬಂಗಾರದ ವರ್ಣದಿಂದ ಕೂಡಿದೆ ಎನ್ನುವ ಕಲ್ಪನೆಯನ್ನು ಮಾಡಿಕೊಳ್ಳಿ. ನಿಮ್ಮೊಳಗಡೆ ಎದೆಯ ಮೂಲಕ ಸುವರ್ಣ ಪ್ರಕಾಶ ರಶ್ಮಿ ನಿಧಾನವಾಗಿ ಪ್ರವೇಶಿಸ್ತಾ ಇದೆ. ಹೀಗೆ ಪ್ರವೇಶಿಸ್ತಿರ್ತಕ್ಕಂಥ ಈ ಸುವರ್ಣ ಪ್ರಕಾಶ ರಶ್ಮಿ, ಬಂಗಾರದ ಬೆಳಕಿನ ದೈವಿಕ ಬೆಳಕು ನಿಮ್ಮ ಹೃದಯದೊಳಗೆ ಪ್ರವೇಶಿಸ್ತಾ ಇದೆ. ಹಾಗೆ ಪ್ರವೇಶಿಸಿದ ಈ ಚಿಕಿತ್ಸಕ ಬೆಳಕು ನಿಮ್ಮ ಹೃನ್ಮನಾತ್ಮ ಶರೀರಗಳಲ್ಲಿ ಪ್ರವಹಿಸುತ್ತಾ ಇಡೀ ದೇಹದ ಅಂಗಾಂಗಗಳಲ್ಲಿ ನಿಧಾನವಾಗಿ ವ್ಯಾಪಿಸುತ್ತಿದೆ ಎನ್ನುವಂತಹ ಕಲ್ಪನಾ ಭಾವನೆಯನ್ನು ತಂದುಕೊಳ್ಳಿ. ಪ್ರತಿಯೊಂದು ಒಳಹೋಗುವ ಪ್ರಾಣ ಚೈತನ್ಯ ಬಂಗಾರ ವರ್ಣದಿಂದ ಕೂಡಿದೆ. ಸುವರ್ಣ ಪ್ರಕಾಶ ರಶ್ಮಿಯನ್ನು ನೀವು ಉಸಿರಾಡುತ್ತಿದ್ದೀರಿ. ನಿಮ್ಮ ಹೃನ್ಮನಾತ್ಮ ಶರೀರಗಳಿಗೆ ಉಣಬಡಿಸ್ತಾ ಇದ್ದೀರಿ ಎನ್ನುವ ಭಾವನೆ, ಕಲ್ಪನೆ, ಊಹೆ, ಅನುಭವ ಸ್ಪಷ್ಟವಾಗಿರಲಿ. ಇಡೀ ಶರೀರದಲ್ಲೆಲ್ಲ ಬಂಗಾರದ ಕಾಂತೀಯ ಬೆಳಕು ಮತ್ತು ಸುವರ್ಣರಶ್ಮಿ ಹರಡ್ತಾ ಇದೆ. ತಲೆಯಿಂದ ಪಾದಗಳವರೆಗೆ ಇಡೀ ಶರೀರ, ಸಮಸ್ತ ನರನಾಡಿಗಳು, ಎಲ್ಲ ಅಂಗಾಂಶಗಳು, ಕಣಕಣಗಳು, ಎಲ್ಲ ಅವಯವಗಳಲ್ಲಿ ಈ ಚೈತನ್ಯದ ಬೆಳಕು, ದಿವ್ಯ ಬೆಳಕು, ಬಂಗಾರದ ಚಿಕಿತ್ಸಕ ಬೆಳಕು ಹರಿತಾ ಇದೆ. ಎಲ್ಲೆಲ್ಲಿ ಹರಿತಾ ಇದೆ ಅಲ್ಲೆಲ್ಲ ಆರೋಗ್ಯ, ಶಾಂತಿ, ಸಮಾಧಾನ, ಆತ್ಮವಿಶ್ವಾಸಗಳು ದೇಹದ ಅವಯವಗಳಲ್ಲಿ ಮೂಡ್ತಾ ಇದೆ.
ಹೀಗೆ ನೀವು ಉಸಿರಾಟಗಳನ್ನು ಮುಂದುವರಿಸಿದ ಹಾಗೆಲ್ಲ ಈ ಬಂಗಾರದ ದಿವ್ಯ ಕಾಂತೀಯ ಬೆಳಕು ನಿಧಾನವಾಗಿ ಅನ್ನಮಯ ಕೋಶ ಅಂದರೆ ಈ ದೇಹ ವ್ಯಾಪ್ತಿಯಿಂದ ನಿಧಾನವಾಗಿ ಮನೋಮಯ ಕೋಶದ ಕಡೆ ಹರಿತಾ ಇದೆ. ಈ ಮನೋನ್ಮಯ ಕೋಶದ ಕಡೆ ಹರಿಯುತ್ತಿರುವ ಈ ಬಂಗಾರ ಬೆಳಕಿನ ಚಿಕಿತ್ಸಕ ಚೈತನ್ಯವು ಎಲ್ಲ ಪ್ರಾಣನಾಡಿಗಳನ್ನು ಶುದ್ಧೀಕರಿಸುತ್ತಾ ದೇಹದೊಳಗಿನ ಪ್ರಾಣಮಯ ಕೋಶದೊಳಗಿನ 72,000 ನಾಡಿಗಳು ಈ ಬೆಳಕಿನಿಂದ ತುಂಬುತ್ತಾ ಇವೆ ಎನ್ನುವ ಭಾವನೆಯನ್ನು, ಕಲ್ಪನೆಯನ್ನು ಮಾಡಿಕೊಳ್ಳಿ. ಎಲ್ಲ ಪ್ರಾಣಮಯ ಕೋಶದ ನಾಡಿಗಳು ಶುದ್ಧಿಯಾದ ನಂತರ ಮನಸ್ಸಿನ ಮನೋ ಶರೀರದಲ್ಲಿ ಹರಿಯುತ್ತಾ ಪ್ರಾಣಮಯ ಮತ್ತು ಮನೋನ್ಮಯ ಶರೀರದ ಮಧ್ಯದಲ್ಲಿರ್ತಕ್ಕಂಥ ಎಲ್ಲ ಕ್ಲೇಶಗಳು, ದುಃಖಗಳು, ಅಶಾಂತಿ, ಸಂಶಯ, ಭಯ, ಗೊಂದಲ, ಗಾಬರಿ, ಕೋಪ, ಕ್ಲೇಶ, ದ್ವೇಷಗಳೆಲ್ಲ ಕಳೆದು ಹೋಗುತ್ತಾ ಪ್ರಾಣಮಯ ಮನೋನ್ಮಯ ಕೋಶದ ಮಧ್ಯೆ ಒಂದು ಸಾಮರಸ್ಯದ ಸ್ಥಿತಿ ನಿರ್ಮಾಣವಾಗಿದೆ ಎನ್ನುವ ಅನುಭವವನ್ನು ತಂದುಕೊಳ್ಳುತ್ತಾ ಮನೋನ್ಮಯವನ್ನು ಶುದ್ಧೀಕರಿಸಿದ ಈ ದಿವ್ಯ ಕಾಂತೀಯ ಬಂಗಾರ ವರ್ಣದ ಚೈತನ್ಯದ ಬೆಳಕು ನಿಧಾನವಾಗಿ ಈಗ ಭಾವನಾಮಯ ಕೋಶವನ್ನು ಪ್ರವೇಶಿಸ್ತಾ ಇದೆ. ಮನೋನ್ಮಯ ಮತ್ತು ಭಾವನಾಮಯ ಕೋಶಗಳ ಮಧ್ಯಿರ್ತಕ್ಕಂಥ ಎಲ್ಲ ನಕಾರಾತ್ಮಕ ಭಾವನೆಗಳು, ಕೀಳರಿಮೆ, ಪಾಪಪ್ರಜ್ಞೆ, ದುಃಖ, ಸಂಕಟ, ಕತೆ ವ್ಯಥೆಗಳನ್ನೆಲ್ಲ ತಿಳಿಗೊಳಿಸುತ್ತಾ ಮನೋನ್ಮಯ ಮತ್ತು ಭಾವನಾಮಯ ಕೋಶಗಳನ್ನು ಬೆಸೆಯುತ್ತಿದೆ. ಅವುಗಳ ಮಧ್ಯೆ ಒಂದು ಸಾಮರಸ್ಯದ ಸೇತುವೆಯನ್ನು ನಿರ್ಮಾಣ ಮಾಡುತ್ತಿದೆ ಎನ್ನುವ ಭಾವನೆಯನ್ನು ಅನುಭವಿಸುತ್ತಾ ಈ ಬಂಗಾರದ ಚೈತನ್ಯದ ಬೆಳಕು, ಚಿಕಿತ್ಸಕ ಬೆಳಕು ಈಗ ನಿಮ್ಮ ಭಾವನಾಮಯ ಕೋಶದಿಂದ ಆತ್ಮ ಕೋಶದ ಕಡೆ ಪ್ರವಹಿಸುತ್ತಾ ಭಾವನಾಮಯ ಮತ್ತು ಆತ್ಮನ ಮಧ್ಯೆ ಇರ್ತಕ್ಕಂಥ ಅಂತರವನ್ನು, ಕಂದಕಗಳನ್ನು ತೆಗೆದುಹಾಕಿ ಇವೆರಡರ ಮಧ್ಯೆ ಉತ್ತಮ ಸಾಮರಸ್ಯ ಉಂಟು ಮಾಡುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳುತ್ತಾ ವಿಶ್ರಾಂತಿಯನ್ನು ಅನುಭವಿಸಿ.
ಆತ್ಮನಲ್ಲಿ ಈಗ ಶಾಂತಿ, ಸಮಾಧಾನ, ದಿವ್ಯತೆ, ಕ್ಷಮೆ, ದಯೆ, ಅನುಕಂಪ, ಶರಣಾಗತಿಯ ಭಾವನೆಗಳೇ ತುಂಬಿವೆ. ನಿಮ್ಮ ಮೇಲೆ ನಿಮಗೀಗ ಸಂಪೂರ್ಣ ಭರವಸೆ ಇದೆ, ವಿಶ್ವಾಸವಿದೆ. ನಿಮ್ಮ ಅಸ್ತಿತ್ವದ ಎಲ್ಲ ವಲಯಗಳಲ್ಲಿ ಈಗ ಬಂಗಾರದ ಚೈತನ್ಯದ ಬೆಳಕೇ ತುಂಬಿದೆ. ದೇಹದಲ್ಲಿ, ಪ್ರಾಣಮಯ ಕೋಶದಲ್ಲಿ, ಮನೋನ್ಮಯ ಕೋಶದಲ್ಲಿ, ಭಾವನಾ ಕೋಶದಲ್ಲಿ ಮತ್ತು ಆಧ್ಯಾತ್ಮಿಕ ವಲಯಗಳಲ್ಲಿ ಕೂಡ ಈ ಸುವರ್ಣ ಕಾಂತೀಯ ರಶ್ಮಿ ತುಂಬಿದೆ. ದೇಹದ ಹೊರಗೂ ಕೂಡ ದಿವ್ಯವಾದ ಒಂದು ಪ್ರಖರವಾದ ಬಂಗಾರ ವರ್ಣದ ಮಿರಿಮಿರಿ ಮಿಂಚುವ ಕಾಂತೀಯ ವಲಯವೊಂದು ನೀವು ನೋಡಬಲ್ಲಿರೀಗ. ನಿಮ್ಮ ಪ್ರಭಾವಳಿ ಅಂದರೆ ನಿಮ್ಮದೇ ಆರ ಸ್ಪಷ್ಟವಾಗಿ, ಆರೋಗ್ಯಪೂರ್ಣವಾಗಿ, ವಿಸ್ತಾರವಾಗಿ, ಪ್ರಖರವಾಗಿ ನಿಮ್ಮ ಸುತ್ತಲೂ, ನಿಮ್ಮ ದೇಹದ ಸುತ್ತಲೂ ಮೂಡಿರುವುದನ್ನು ನೀವು ನೋಡಬಲ್ಲಿರಿ, ಅನುಭವಿಸಬಲ್ಲಿರಿ. ಈ ದಿವ್ಯ ಪ್ರಭಾವಳಿಯನ್ನು ನೋಡುತ್ತಾ ನಿಮ್ಮೊಳಗೆ ನೆಲೆಸಿರುವ ಶಾಂತಿ ಸಮಾಧಾನಗಳನ್ನು ಆಳವಾಗಿ ಅನುಭವಿಸುತ್ತಾ ಹಾಗೆಯೇ ಸ್ವಲ್ಪ ಕಾಲ ವಿರಮಿಸಿ, ವಿಶ್ರಮಿಸಿ, ರಿಲ್ಯಾಕ್ಸ್, ರಿಲ್ಯಾಕ್ಸ್. ನಾವೀಗ ಈ ದಿವ್ಯತಮ ಧ್ಯಾನದಿಂದ ಹೊರಬರೋಣ. ಒಮ್ಮೆ ಆಳವಾಗಿ ಉಸಿರನ್ನು ತೆಗೆದುಕೊಳ್ಳಿ, ನಿಧಾನವಾಗಿ ಉಸಿರನ್ನು ಹೊರಹಾಕಿ. ಮತ್ತೊಂದು ಆಳವಾಗಿ ಪೂರ್ಣವಾಗಿ ಉಸಿರನ್ನು ತೆಗೆದುಕೊಂಡು ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಹೃನ್ಮನಾತ್ಮ ಶರೀರಗಳನ್ನು ಮತ್ತೊಮ್ಮೆ ಗಮನಿಸಿಕೊಳ್ಳುತ್ತಾ ನಿಮ್ಮ ಭೌತಿಕ ದೇಹದ ಕಡೆ ನಿಮ್ಮ ಗಮನವನ್ನು ಹರಿಸುತ್ತಾ ನಿಮ್ಮ ಉಸಿರಾಟಗಳು ನಿಮ್ಮ ದೇಹದಲ್ಲಿರುವ ಆರಾಮ ವಿಶ್ರಾಂತಿಯ ಅನುಭವಗಳನ್ನು ಮೂಡಿಸಿಕೊಳ್ಳುತ್ತಾ ಈಗ ಎಚ್ಚರಕ್ಕೆ ಬರೋಣ. ಎರಡು ಹಸ್ತಗಳನ್ನು ಪರಸ್ಪರ ಉಜ್ಜಿ ನಿಮ್ಮ ಮುಖ ಕಣ್ಣುಗಳನ್ನು ಸ್ಪರ್ಶಿಸುತ್ತಾ ಹಾಯಾಗಿ ಶಾಂತಿ ಸಮಾಧಾನದಿಂದ ಪ್ರಫುಲ್ಲಿತರಾಗಿ ನಿಧಾನವಾಗಿ ಕಣ್ತೆರೀರಿ.